ನಮಸ್ತೆ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ನಮ್ಮ ಈ ಸಮರ್ಪಣಾ ವೇದಿಕೆ ಹಾಗೂ ವಿಕಸನ ವೃಂದದ ವತಿಯಿಂದ ನಾವು ನಿಮಗಾಗಿ ಅನೇಕ ಸವಿಸವಿಯಾದ ಕಥೆಗಳನ್ನು ಹೇಳ್ತಾ ಬಂದಿದ್ದೀವಿ. ಈ ದಿನ ನಾನು ನಿಮಗೆ ಸವಿಸವಿಯಾದ ಕಥೆಯ ಜೊತೆಗೆ ಒಂದು ಮೆಮೊರಿ ಟ್ರಿಕ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಈ ಕಥೆಗಳನ್ನು ಹೇಗೆ ನಮ್ಮ ಸ್ಟಡಿ ಟೂಲಾಗಿ ಅಥವಾ ಸ್ಟಡಿ ಟೆಕ್ನಿಕ್ಕಾಗಿ ಬಳಸ್ಕೋಬಹುದು ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ. ಮಕ್ಕಳೇ, ನಿಮಗೆಲ್ರಿಗೂ ನಮ್ಮ ಭಾರತ ದೇಶವನ್ನು ಆಳಿದಂತಹ ರಾಷ್ಟ್ರಪತಿಗಳು ಯಾರ್ಯಾರು ಅನ್ನೋದ್ರ ಪರಿಚಯ ಇರುತ್ತೆ. ಆದರೆ ಅವರನ್ನು ಕ್ರಮವಾಗಿ ಅವರ ಹೆಸರನ್ನು ಹೇಳ್ಕೊಂಬನ್ನಿ ಅಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಹಿಂದೆ ಮುಂದಾಗ್ಬಿಡತ್ತಲ್ಲ, ಕ್ರಮವಾಗಿ ಹೇಳೋದು ಕಷ್ಟ ಅಲ್ಲ ಅಂತ ಅನ್ನಿಸ್ಬಹುದು ಅಲ್ವಾ? ಹಾಗಾಗಿ ಒಂದು ಕಥೆಯನ್ನು ಹೆಣೆದು ಅವರ ಹೆಸರುಗಳನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನು ಮಾಡೋಣವಾ? ನಾ ಈಗ ಒಂದು ಕಥೆಯನ್ನು ಹೇಳ್ತಾ ಹೋಗ್ತೀನಿ. ಆ ಕಥೆಯನ್ನು ಗಮನ ಇಟ್ಟು ಕೇಳಿಸ್ಕೋಬೇಕು, ಆಯಿತಾ? ಆ ಕಥೆಯಲ್ಲೇ ನಿಮಗೆ ಒಂದು ಕ್ಲೂ ಅಥವಾ ಹಿಂಟ್ ಅಂತೀವಲ್ವ, ಆ ರೀತಿ ಚೈನ್ ಥರ ಸಿಗ್ತಾ ಹೋಗುತ್ತೆ, ಒಂದಕ್ಕೊಂದು ಲಿಂಕ್ ಥರ ಸಿಗ್ತಾ ಹೋಗುತ್ತೆ. ಅದರ ಆಧಾರದ ಮೇಲೆ ನೀವು ನಮ್ಮ ಭಾರತ ದೇಶದ 15 ಜನ ರಾಷ್ಟ್ರಪತಿಗಳ ಹೆಸರನ್ನು ನೆನ್ಪಿಟ್ಕೊಳ್ಬೋದು. ಅದರಲ್ಲಿ ಇಬ್ಬರು ಮಾತ್ರ ಪ್ರಭಾರ, ಅಂದರೆ ಕೆಲವೊಂದು ಸೀಮಿತ ಅವಧಿಗೆ, ಅಂದರೆ ಒಂದು ವರ್ಷ ಮಾತ್ರ ಕೆಲಸವನ್ನು ನಿರ್ವಹಿಸಿರ್ತಾರೆ. ಮಹಮ್ಮದ್ ಹಿದಾಯತುಲ್ಲಾ ಹಾಗೂ BD Jatti ಅವರಿಬ್ಬರನ್ನು ಹೊರತುಪಡಿಸಿ ಪೂರ್ಣ ಪ್ರಮಾಣದಲ್ಲಿ ಕಾರ್ಯವನ್ನು ನಿರ್ವಹಿಸಿದಂಥ 15 ಜನ ರಾಷ್ಟ್ರಪತಿಗಳ ಹೆಸರನ್ನು ಸೇರಿಸಿ ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ನೀವು ಆರಂಭದಲ್ಲಿ ಬೇಕಾದರೆ ಒಮ್ಮೆ ಚಿತ್ರವನ್ನು ಗಮನಿಸಿ ಆ ನಂತರದಲ್ಲಿ ಇದನ್ನು ಕೇಳ್ತಾ ಸಾಗ್ಬೋದು, ಆಯಿತಾ? ಶುರು ಮಾಡಲಾ? ಸರಿ, ಹಾಗಿದ್ರೆ ಒಮ್ಮೆ ಏನಾಯಿತು, ಒಬ್ಬ ಹುಡುಗ ಇದ್ದ. ಆ ಹುಡುಗನ ಹೆಸರು ರಾಜೇಂದ್ರ ಪ್ರಸಾದ್ ಅಂತ. ಆ ಹುಡುಗ ಒಂದು ರಾಧಾಕೃಷ್ಣನ ವಿಗ್ರಹವನ್ನು ತನ್ನ ಬಳಿ ಇಟ್ಕೊಂಡಿದ್ದ. ಅದು ಅಂದರೆ ತುಂಬ ಇಷ್ಟ ಅವನಿಗೆ. ಅವನ ಹತ್ರ ಒಂದು ಕುದುರೆ ಕೂಡ ಇತ್ತು. ಆ ಕುದುರೆಯ ಹೆಸರು ಜಾಕಿ. ಆ ಕುದುರೆ ಮೇಲೆ ಕೂತ್ಕೊಂಡು ಆ ರಾಧಾಕೃಷ್ಣನ ಮೂರ್ತಿಯನ್ನು ಹಿಡ್ಕೊಂಡು ಒಂದು ಗಿರಿಯನ್ನು ಏರ್ತಾ ಇದ್ದ. ಗಿರಿ ಅಂದ್ರೇನು? ಬೆಟ್ಟ ಅಥವಾ ಪರ್ವತ ಅಂತ ಅನ್ಕೊಳ್ಳೋಣ.
ಗಿರಿಯನ್ನು ಏರ್ತಾ ಇದ್ದ. ಆವಾಗ ಆ ರಾಧಾಕೃಷ್ಣನ ಪ್ರತಿಮೆ ಅಲ್ಲೇ ಕಳೆದು ಹೋಯಿತು. ಎಲ್ಲಿ ಬಿದ್ದು ಹೋಯಿತು ಅಂತಲೇ ಗೊತ್ತಾಗಲಿಲ್ಲ ಅವನಿಗೆ. ಅಳ್ತಾ ಕೂತಿದ್ದ. ಆವಾಗ ಒಬ್ಬ ಫಕೀರ ಬಂದ. ಫಕೀರ ಬಂದು ವಿಚಾರಿಸ್ತಾನೆ, ಏನಾಯಿತು ನಿನಗೆ, ಯಾಕೆ ಅಳ್ತಾ ಇದೀಯಾ, ಏನಾರು ಕಳ್ಕೊಂಡಿಯಾ, ನನ್ನಿಂದ ಏನಾದ್ರು ಸಹಾಯ ಬೇಕಾ ಅಂತ. ಅವಾಗ ಹೌದು, ಈ ರೀತಿ ಆಯಿತು, ಏನು ಮಾಡಲಿ ಅಂತ ಹೇಳಿದಾಗ ಆತನ ಬಳಿ ಅವನ ಒಂದು ಕೈಚೀಲದಲ್ಲಿ ಒಂದು ನೀಲಿ ಬಣ್ಣದ ಒಂದು ಕಲ್ಲಿರುತ್ತೆ, ಸ್ಟೋನ್. ಆ ನೀಲಿ ಬಣ್ಣದ ಕಲ್ಲನ್ನು ಆ ಹುಡುಗನಿಗೆ ನೀಡ್ತಾನೆ. ನೀಡ್ಬಿಟ್ಟು, ಇದನ್ನಿಟ್ಕೋ, ನೀನು ಭಕ್ತಿಯಿಂದ ಬೇಡು, ನಿನಗೆ ಖಂಡಿತವಾಗಿ ನೀನು ಕಳ್ಕೊಂಡಿದ್ದಂತಹ ರಾಧಾಕೃಷ್ಣ ನಿನಗೆ ಸಿಗ್ತಾರೆ ಅಂತ. ಆಯಿತು ಅಂತ ಅಂದ್ಬಿಟ್ಟು ಅದನ್ನು ಆ ಕಲ್ಲನ್ನು ನೋಡ್ತಾ ಖುಷಿಯಾಗಿ ಕೂತ್ಕೊಂಡಿರ್ತಾನೆ. ನೀಲಿ ಬಣ್ಣದ ಕಲ್ಲನ್ನು ನೋಡ್ತಾ ಖುಷಿಯಾಗಿ ಕೂತಿದ್ದಾಗ ಅಲ್ಲಿಗೆ ಪೊಲೀಸ್ ಬರ್ತಾರೆ. ಈ ಕಲ್ಲು ನಿನಗೆ ಎಲ್ಲಿಂದ ಸಿಕ್ತು, ಯಾರು ಕೊಟ್ಟಿದ್ದು, ನೀನೇ ಕದ್ದಿರೋದು ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗಿ ಜೈಲ್ಗೆ ಹಾಕ್ಬಿಡ್ತಾರೆ, ಸೆರೆಮನೆ ಜೈಲ್ಗೆ ಹಾಕ್ಬಿಡ್ತಾರೆ. ಅರೆ, ಇದೆಂಥ ಕಷ್ಟ ಆಯಿತು, ಇದೆಂಥ ಪರೀಕ್ಷೆ ಇದು, ನಾನು ಇಷ್ಟಪಟ್ಟಂತಹ ರಾಧಾಕೃಷ್ಣನ ವಿಗ್ರಹನ ಕಳ್ಕೊಂಡೆ, ಈಗ ಬಂದು ಈ ರೀತಿ ಸೆರೆಮನೆಗೆ ಸೇರ್ಕೊಳ್ಳೋ ಥರ ಆಯ್ತಲ್ಲ, ಜೈಲಿಗೆ ಸೇರ್ಕೊಳ್ಳೋ ಥರ ಆಯ್ತಲ್ಲ ಅಂತ ದುಃಖ ಪಡ್ತಾ ಇದ್ದ. ಆಗ ಅವನಿಗೆ ನೆನಪಾಯಿತು, ಸಂಕಟ ಬಂದಾಗ ಯಾರನ್ನ ನೆನಪಿಸ್ಕೊಳ್ಬೇಕು? ಹೌದು, ವೆಂಕಟರಮಣನ ನೆನಪಿಸ್ಕೋಬೇಕು ಅಲ್ವಾ? ಸಂಕಟ ಬಂದಾಗ ವೆಂಕಟರಮಣನ ನೆನಪಿಸ್ಕೊಂಡ. ಆದರೆ ವೆಂಕಟರಮಣ ಬರಲಿಲ್ಲ. ಬರೀ ನಾನು ಕಷ್ಟ ಬಂದಾಗ ಮಾತ್ರ ನನ್ನನ್ನು ನೆನಪಿಸ್ಕೊಳ್ತೀಯ, ಹಾಗಾದರೆ ನಾನು ಬರಲ್ಲ ಅಂತ ಬರಲಿಲ್ಲ. ಇನ್ನೇನು ಮಾಡೋದು, ಇರು ಒಂದು ನಿಮಿಷ ಅಂತ ಯೋಚನೆ ಮಾಡಿ ಶಂಕರನ್ನ ಕರೆದ. ಶಂಕರನು ಬರಲಿಲ್ಲ. ಆಮೇಲೆ ಅವರಮ್ಮ ಹೇಳ್ತಾಯಿದ್ರು, ಕಷ್ಟ ಬಂದಾಗ ನಾರಾಯಣನ್ನ ನೆನಪಿಸ್ಕೊಂಡ್ರೆ ನಾರಾಯಣ ಬರ್ತಾನೆ, ಎಷ್ಟೋ ಜನರ ಕಷ್ಟವನ್ನು ಪರಿಹಾರ ಮಾಡೋದಕ್ಕೆ ಎಷ್ಟೊಂದು ಅವತಾರಗಳನ್ನ ತಾಳಿ ಬಂದಿಯಾನೆ, ಖಂಡಿತವಾಗಿ ನಮಗೆ ಕಷ್ಟ ಬಂದಾಗ ನಾರಾಯಣನ್ನ ಬೇಡ್ಕೊಂಡ್ರೆ ಅವ್ರು ಬರ್ತಾನೆ ಅಂತ ಹೇಳಿದ್ದು ನೆನಪಿಗೆ ಬಂತು. ಆಯಿತು ಅಂತ ಹೇಳಿ ನಾರಾಯಣ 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 ಅಂತ ಜಪ ಮಾಡ್ತಿದ್ದ. ನಾರಾಯಣ ಕಾಣಿಸ್ಕೊಂಡ. ಆದರೆ ಅವನಿಗೆ ಸಹಾಯವನ್ನು ನನ್ನಿಂದ ನೀಡೋಕ್ಕಾಗಲ್ಲ ಅಂತ ಹೇಳ್ದ. ಹಾಗಿದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ, ಸರಿ ತಗೋ, ಇದೊಂದು ಕಲಾಂ ಅಂದರೆ ಒಂದು ಪೆನ್, ಒಂದು ಕಲಾಂನ ನಿನಗೆ ಕೊಡ್ತಾ ಇದ್ದೀನಿ, ಇದನ್ನು ಇಟ್ಕೋ ಆಯಿತಾ, ಇದನ್ನು ಇಟ್ಕೊಂಡು ನಿನಗೆ ಬರೆಯುವಂತಹ ಪ್ರತಿಭೆ ಏನಾದ್ರು ಇದೆಯಾ, ಬರೆಯುವಂತಹ ಪ್ರತಿಭೆ ಏನಾದ್ರು ಇದೆಯಾ ನಿನ್ನಲ್ಲಿ, ಇದೆ ಅನ್ನೋದಾದರೆ ಒಂದು ಲೆಟರ್ ಬರಿ ಅಂತ ಹೇಳ್ತಾರೆ. ಒಂದು ಲೆಟರ್ ಬರಿಬೇಕು. ಲೆಟರ್ನ ಬರದೆ ಅಂತಂದರೆ ನಿನಗೆ ಒಂದು ಜಾದೂ ಆಗತ್ತೆ ಅಂತ ಹೇಳ್ತಾರೆ. ಆಯಿತು ಅಂತ ಅವನು ಒಪ್ಕೊಳ್ತಾನೆ. ಮೊದಲು ಬರೆಯೋಕ್ಕೆ ಮೊದಲು ಪ್ರಣಾಮಗಳನ್ನು ಮಾಡ್ತಾನೆ. ಪ್ರಣಾಮಗಳನ್ನು ಮಾಡ್ತಾನೆ, ಮಾಡಿ ಆನಂತರ ಬರೆಯೋದಕ್ಕೆ ಶುರು ಮಾಡ್ತಾನೆ. ಪ್ರಣಾಮ ಮಾಡೋದು ಅಂದ್ರೇನು? ಕೃತಜ್ಞತೆಯನ್ನು ಅರ್ಪಿಸೋದು. ಅವನ ಹತ್ರ ಏನು ಇದೆ, ಇದುವರೆಗೂ ಇದೆ, ಅದಕ್ಕೆಲ್ಲ ಕೃತಜ್ಞತೆಗಳನ್ನ ನೀಡಬೇಕು. ಏನು ಬೇಕು ಅದನ್ನು ಆಮೇಲೆ ಕೇಳಬೇಕು. ಇದನ್ನು ನೀವು ನೆನ್ಪಿಟ್ಕೊಳ್ಳಿ ಮಕ್ಕಳೇ, ನಮ್ಮಲ್ಲಿ ಏನಿದೆ ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಅರ್ಪಿಸಬೇಕು. ಆನಂತರ ನಮಗೇನು ಬೇಕು ಅಂತ ನಾವು ಬರೆದಿಟ್ಕೊಂತು ಅಂತಂದರೆ ಆ ಪ್ರಕೃತಿ ನಮಗೆ ನೀಡುತ್ತೆ. ಅದೇ ಟೆಕ್ನಿಕ್ನ ಇವನು ಯೂಸ್ ಮಾಡ್ದ, ಅದನ್ನೇ ಇವನು ಬಳಸ್ಕೊಂಡ, ಬರ್ದ, ಲೆಟರ್ನ ಬರ್ದ. ಬರೆದಾಗ ಯಾರು ಪ್ರತ್ಯಕ್ಷ ಆಗ್ತಾರೆ? ರಾಮ ಬರ್ತಾನೆ. ರಾಮ ಕಾಣಿಸ್ಕೊಳ್ತಾನೆ. ರಾಮ ಬಂದು ಹೇಳ್ತಾನೆ, ನೋಡು, ನಾನು ಕೂಡ ನಿನಗೆ ಸಹಾಯವನ್ನು ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಬದಲಾಗಿ ನೀನು ಯಾರನ್ನು ಇಷ್ಟು ವರ್ಷ ತುಂಬ ಪ್ರೀತಿಯಿಂದ ಒಂದು ವಿಗ್ರಹವನ್ನು ಇಟ್ಕೊಂಡಿದ್ದೆ ಅಲ್ವಾ, ಆ ವಿಗ್ರಹವನ್ನು ಬೇಡ್ಕೊಂಡಾಗ ನಿನಗೆ ಬಹುಶಃ ಸಹಾಯ ಬರ್ಬೋದು, ಅಷ್ಟೊಂದು ಪ್ರೀತಿ ತೋರಿದೀಯಾ. ಹಾಗಾಗಿ ಆ ವಿಗ್ರಹ ಯಾವುದು? ಕೃಷ್ಣನ ವಿಗ್ರಹ. ರಾಧೆ ಮತ್ತು ಕೃಷ್ಣ ಇಬ್ಬರೂ ಇದ್ದರು, ಕೃಷ್ಣನ ವಿಗ್ರಹ ಅಲ್ವಾ. ಆ ದ್ರೌಪದಿ ಕೃಷ್ಣನ ಕರೆದ ತಕ್ಷಣ ಕೃಷ್ಣ ಓಡೋಡಿ ಬಂದು ಅವಳಿಗೆ ಸಹಾಯವನ್ನು ಮಾಡ್ದ ಅಲ್ವಾ, ವಸ್ತ್ರದಾನವನ್ನು ಮಾಡ್ದ ಅಲ್ವಾ. ಹಾಗೇನೆ ನಿನಗೂ ಕೂಡ ಸಹಾಯ ಮಾಡ್ತಾನೆ, ನೀನು ಭಕ್ತಿಯಿಂದ ಬೇಡು ಅಂತ ಹೇಳಿದಾಗ ಅವನು ಹಾಗೆ ಮಾಡ್ದ. ಅವನ ಒಂದು ಕರೆಗೆ ಹೋಗೊಟ್ಟು ಆ ಕೃಷ್ಣನ ವಿಗ್ರಹ ಕೂಡ ಅವನ ಕೈ ಸೇರತ್ತೆ. ಅಷ್ಟೊತ್ತಿಗೆ ಅವನಿಗೆ ಕನಸಿನಿಂದ ಎಚ್ಚರ ಆಗತ್ತೆ, ಕನಸಿನಿಂದ ಹೊರಬರ್ತಾನೆ. ಇದೆಲ್ಲ ಅವನ ಕನಸಿನಲ್ಲಿ ನಡೀತಾ ಇರುತ್ತೆ. ಮಕ್ಕಳೇ, ಕಥೆ ಇಷ್ಟ ಆಯಿತಾ? ಈ ಕಥೆಯನ್ನು ನೀವು ಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದೇ ಆಯಿತು ಅಂದರೆ ನಿಮಗೆ ಎಲ್ಲರ ಹೆಸರು ನೆನಪಿಗೆ ಆರ್ಡರಲ್ಲಿ ಹೇಳೋದಕ್ಕೆ ಬಂದ್ಬಿಡುತ್ತೆ. ಆರಂಭದಲ್ಲಿ ಯಾರು? ರಾಜೇಂದ್ರ ಪ್ರಸಾದ್ ಅನ್ನೋ ಹುಡುಗ ಇದ್ದ ಅಂದೆ, ರಾಜೇಂದ್ರ ಪ್ರಸಾದ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಆಮೇಲೆ ಅವನ ಹತ್ರ ಯಾವ ವಿಗ್ರಹ ಇತ್ತು? ಹೌದು, ರಾಧಾಕೃಷ್ಣ ಅಲ್ವಾ, ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಆಮೇಲೆ ಜಾಕಿ ಅಂತ ಒಂದು ಕುದುರೆ ಇತ್ತು ಅಂತ ಹೇಳಿದೆ ಅಲ್ವಾ, ಜಾಕೀರ್ ಹುಸೇನ್, ಸರಿನಾ? ಹಾಗೆ ನೆನ್ಪಿಟ್ಕೊಳ್ಳಿ. ಆಮೇಲೆ ಬೆಟ್ಟ ಹತ್ತದ, ಗಿರಿ ಹತ್ತದ ಅಂತ ಹೇಳಿದೆ ಅಲ್ವಾ, ವಿ ವಿ ಗಿರಿ. ನಾಲ್ಕನೇವರು ವಿ ವಿ ಗಿರಿ. ನೀವು ಒಂದು ಕಡೆ ಬರೆದಿಟ್ಕೊಂಬಿಟ್ರೆ ನಿಮಗೆ ಸುಲಭ ಆಗುತ್ತೆ. ಅಲ್ಲಿ ಹೋದಾಗ ಕೃಷ್ಣನ ವಿಗ್ರಹ ಕಳೆದೋಯ್ತು, ಅಳ್ತಾ ಇದ್ದ ಅಂದಾಗ ಯಾರು ಬಂದರು? ಫಕೀರ ಬಂದರು ಅಂತ ಹೇಳಿದೆ ಅಲ್ವಾ, ಫಕ್ರುದ್ದೀನ್ ಅಲಿ ಅಹಮದ್. ಐದನೇವರು ಫಕ್ರುದ್ದೀನ್ ಅಲಿ ಅಹಮದ್. ಅವ್ರು ಏನು ಕೊಟ್ಟರು? ನೀಲಿ ಬಣ್ಣದ ಕಲ್ಲು ಕೊಟ್ಟರು ಅಂತ ಹೇಳಿದೆ ಅಲ್ವಾ. ಆ ನೀಲಿ ಬಣ್ಣದ ಕಲ್ಲು ಏನಿಲ್ಲಿ ಹೆಸರನ್ನು ಸೂಚಿಸುತ್ತೆ? ನೀಲಂ ಸಂಜೀವ ರೆಡ್ಡಿ.
ಆ ಕಲ್ಲನ್ನು ಇಟ್ಕೊಂಡಿದ್ದಾಗ ಪೊಲೀಸ್ ಬಂದು ಅವನನ್ನು ಕರ್ಕೊಂಡೋಗಿ ಜೈಲ್ಗೆ ಹಾಕಿದ್ರು ಅಂತ ಅಂದೆ ಅಲ್ವಾ. ಇಲ್ಲಿ ಯಾರನ್ನ ನೆನಪಿಸ್ಕೋಬೋದು? ಜ್ಞಾನಿ ಜೇಲ್ ಸಿಂಗ್ ಅಥವಾ ಝೇಲ್ ಸಿಂಗ್ ಅಂತ ಕೂಡ ಹೇಳ್ತಾರೆ, ಜ್ಞಾನಿ ಝೇಲ್ ಸಿಂಗ್. ಅಲ್ಲಿದ್ದಾಗ ಅವನು ಕಷ್ಟದಲ್ಲಿದ್ದ. ಆವಾಗ ಸಂಕಟ ಬಂದಾಗ ವೆಂಕಟರಮಣ ಅಂದರೆ ವೆಂಕಟರಮಣನ ಜ್ಞಾಪಿಸ್ಕೊಂಡ ಅಂತ ಹೇಳಿದೆ. ವೆಂಕಟರಾಮನ್ ಮುಂದಿನವರು, ಏಳನೆಯವರು ವೆಂಕಟರಾಮನ್. ರಮಣ ಬರಲಿಲ್ಲ ಅಂದೆ. ಆವಾಗ ಅವನೇನು ಮಾಡ್ದ? ಶಂಕರನ್ನ ಜ್ಞಾಪಿಸ್ಕೊಂಡ ಅಂತ ಹೇಳಿದೆ. ಎಂಟನೆಯವರು ಯಾರು? ಶಂಕರ್ ದಯಾಳ್ ಶರ್ಮಾ. ಈಗ ಶಂಕರ ಕೂಡ ಬರಲಿಲ್ಲ ಅಂದಾಗ ಅವನು ಯಾರನ್ನ ಕರೀತಾನೆ? ನಾರಾಯಣನ್ನ ಕರೀತಾನೆ ಅಲ್ವಾ. ಒಂಬತ್ತನೆಯವರು ಯಾರು ಹಾಗಿದ್ರೆ? KR Narayanan. Narayana ಪ್ರತ್ಯಕ್ಷ ಆಗ್ತಾರೆ, ಆದರೆ ಬಂದು ಒಂದು ಪೆನ್ನನ್ನು ಕೊಟ್ಟರು, ಕಲಾಮನ್ನು ಕೊಟ್ಟರು ಅಂತ ಹೇಳಿದೆ. ಹಾಗಿದ್ರೆ ಯಾರ ಹೆಸರು ನೆನಪಿಗೆ ಬರುತ್ತೆ? ಹೌದು, ಅಬ್ದುಲ್ ಕಲಾಂ. ನಿನಗೆ ಪ್ರತಿಭೆ ಇದೆಯಾ ಅಂತ ಕೇಳ್ತಾರೆ ಅಲ್ವಾ, ಬರೆಯೋ ಪ್ರತಿಭೆ ಇದೆಯಾ ಅಂತ. ಅಲ್ಲಿ ಪ್ರತಿಭೆ ಅಂದಿದ ತಕ್ಷಣ ಯಾರನ್ನ ನೆನಪಿಸ್ಕೊಳ್ಬೋದು? ಹೌದು, ಪ್ರತಿಭಾ ಪಾಟೀಲ್. ಹೌದಾ? ಆಮೇಲೆ ಅವನು ಲೆಟರ್ನ ಬರೆಯುವಾಗ ಏನು ಮಾಡ್ತಾನೆ? ಮೊದಲು ತನ್ನ ಬಳಿ ಏನೆಲ್ಲ ಇದೆ ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸ್ತಾನೆ, ಅಂದರೆ ಪ್ರಣಾಮಗಳನ್ನ ಮಾಡ್ತಾನೆ ಅಂತ ಹೇಳಿದೆ. ಪ್ರಣಾಮ ಅಂದ ತಕ್ಷಣ ಯಾರನ್ನ ನೆನಪಿಸ್ಕೊಳ್ಬೋದು? ಪ್ರಣಾಬ್ ಮುಖರ್ಜಿ ಅಲ್ವಾ, ಪ್ರಣಾಬ್ ಮುಖರ್ಜಿ ಅವರು ನೆನಪಿಗೆ ಬರ್ತಾರೆ. ಪ್ರಣಾಮಗಳನ್ನ ಮಾಡಿ ಆಮೇಲೆ ತನಗೇನು ಬೇಕು ಅಂತ ಬರ್ದ ಅಂತ ಹೇಳಿದೆ. ಆಗ ಯಾರು ಬಂದರು? ರಾಮ ಬಂದರು ಅಂತ ಹೇಳಿದೆ. ಇಲ್ಲಿ ಯಾರ ಹೆಸರು ನಿಮಗೆ ನೆನಪಿಗೆ ಬರುತ್ತೆ? ರಾಮನಾಥ್ ಕೋವಿಂದ್. ಹೌದಾ? ಇದಾದಮೇಲೆ ರಾಮ ಅವ್ರಿಗೆ ಹೇಳ್ತಾರೆ, ನೀನು ಮತ್ತೆ ಭಕ್ತಿಯಿಂದ ಬೇಡು, ಕೃಷ್ಣನ ಬೇಡ್ಕೋ ಅಂತ ಹೇಳ್ತಾರೆ. ದ್ರೌಪದಿ ಹೆಸರನ್ನು ಕೂಡ ಇಲ್ಲಿ ಜ್ಞಾಪಿಸ್ಕೊಡ್ತಾರೆ ಅಲ್ವಾ. ದ್ರೌಪದಿ ಅಂತ ಹೇಳಿದಾಗ ಹೌದು, ದ್ರೌಪದಿ ಮುರ್ಮು ಅವರ ಹೆಸರನ್ನು ನಾವಿಲ್ಲಿ ಹೇಳ್ಬೋದು ಅಲ್ವಾ. ಹೀಗೆ ನಮ್ಮ ಎಲ್ಲ ರಾಷ್ಟ್ರಪತಿಗಳ ಹೆಸರು ಇಲ್ಲಿ ನೆನಪನ್ನು ಮಾಡ್ಕೊಳ್ಳೋದಕ್ಕೆ ಈ ಕಥೆಯನ್ನು ನೀವು ನೆನಪಿಟ್ಕೊಳ್ಬಹುದು. ಈ ಒಂದು ಟೆಕ್ನಿಕ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಮಕ್ಕಳೇ. ಖಂಡಿತ ನೀವೆಲ್ಲರೂ ಈ ಒಂದು ಟೆಕ್ನಿಕ್ನ ನಿಮ್ಮ ಒಂದು ಪರೀಕ್ಷೆಗೋ ಅಥವಾ ಓದಿಗೋ ಅಭ್ಯಾಸಕ್ಕೋ ಸಹಾಯ ಆಗೋ ರೀತಿಯಲ್ಲಿ ನೀವು ಕೂಡ ಕಥೆಯನ್ನು ಹೆಣ್ಕೊಳ್ತಾ ಅದಕ್ಕೆ ನೀವೇ ಏನೋ ಒಂದು ಕಥೆಯನ್ನು ಸೃಷ್ಟಿ ಮಾಡಿಕೊಂಡು ಹೋಯಿತು ಅಂತಂದರೆ ಆ ಲಿಂಕ್ಗಳು ಬರ್ತಿದ್ದ ಹಾಗೆಯೇ, ಕ್ಲೂಗಳು ಬರ್ತಿದ್ದ ಹಾಗೆಯೇ ನಿಮಗೆ ಹೆಸರುಗಳು ಆರ್ಡರಲ್ಲಿ ನೆನಪಿಗೆ ಬಂದ್ಬಿಡುತ್ತೆ. ಆಯಿತಾ? ನಾವೆಲ್ಲರೂ ವಿಬ್ಗಯಾರ್ ಅಂತ ಒಂದು ಟೆಕ್ನಿಕ್ ಕಲ್ತಿರ್ತೀವಲ್ವ, ಅಂದರೆ ಎಲ್ಲ ಬಣ್ಣಗಳು, ಕಾಮನಬಿಲ್ಲಿನಲ್ಲಿರುವಂಥ ಬಣ್ಣಗಳ ಮೊದಲ ಅಕ್ಷರಗಳನ್ನು ಸೇರಿಸ್ಕೊಂಡು ಒಂದು ವರ್ಡ್ ಮಾಡ್ಕೊಳ್ಳೋದು ವಿಬ್ಗಯಾರ್ ಅಂತ. ಅದನ್ನು ನಾವು ನೆನ್ಪಿಟ್ಕೊಂಡಾಗ ಹಾಗೇ ನೆನಪಿಗೆ ಬರುತ್ತೆ. ಹಾಗೆ ಅದು ಸಪ್ತ ಚಕ್ರಗಳಿಗೂ ಕೂಡ ಅದು ಅನ್ವಯ ಆಗುತ್ತೆ, ಆಯಿತಾ? ಹಾಗೆಯೇ ಕಾಕಿ ಮುನಾಚ ಅಂದಾಗ ಪಂಚೇಂದ್ರಿಯಗಳು ನೆನಪಿಗೆ ಬರುತ್ತೆ. ಕ ಕಣ್ಣು, ಕಿ ಕಿವಿ, ಮು ಮೂಗು, ನ ನಾಲಿಗೆ, ಚ ಚರ್ಮ. ಮೊದಲ ಮೊದಲ ಅಕ್ಷರಗಳನ್ನು ಸೇರಿಸ್ಕೊಂಡು ಒಂದೊಂದು ಪದವನ್ನು ಮಾಡ್ಕೊಳ್ಳೋದು. ಹಾಗೆಯೇ ಆಶಾ ರವಿ ಮದ್ವೆ ಈ ರೀತಿ ನೆನ್ಪಿಟ್ಕೊಂತು ಅಂತಂದರೆ ಏನು ನೆನಪಿಗೆ ಬರುತ್ತೆ ನಿಮಗೆ? ನೋಡಿ, ಆ ಶ ಅಂದಾಗ ಅಶ ಅಂತ ತಗೊಳ್ಳೋಣ. ಆವಾಗ ಅದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು ಪ್ರತಿಪಾದಿಸಿದ್ದು ಅಂತ. ಅ ಶ ರವಿ, ರವಿ ಅಂತ ಅಂದಾಗ ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು. ಹಾಗಾಗಿ ರ ಮತ್ತು ವಿ ಇಟ್ಕೊಂಡ್ರೆ ರವಿ ಅಂತ ನೆನಪಿಗೆ ಬರುತ್ತೆ. ಮದ್ವೆ ಅಂತ ಅಂದ್ಕೊಳ್ಳೋಣ. ಮದ್ವೆ ಅನ್ನೋದನ್ನು ನಾವೇನು ಮಾಡೋಣ, ಮ ತಗೊಳ್ಳೋಣ. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು. ಈ ರೀತಿಯಲ್ಲಿ ನೀವೇ ಏನೋ ಒಂದು ನೆನ್ಪಿಟ್ಕೊಳ್ಳೋದಕ್ಕೆ ಕೆಲವೊಂದು ಟ್ರಿಕ್ಗಳನ್ನು ಬಳಸ್ಬೋದು. ಇದೆಲ್ಲ ಸ್ಟಡಿ ಟೆಕ್ನಿಕ್ಸ್. ನಿಮಗೆ ಹೇಗೆ ಅನುಕೂಲನೋ ಆ ರೀತಿಯಲ್ಲಿ ನಿಮ್ಮದೇ ಆದ ಕಲ್ಪನೆಯನ್ನು ಮಾಡ್ಕೊಳ್ಬೋದು. ಈಗ ಸೋಡಿಯಂ ಬೈಕಾರ್ಬೊನೇಟ್ ಅಂತಂದಾಗ ಏನದು? ಅದು ಅಡುಗೆ ಉಪ್ಪು ಅಂತ ಹೇಳ್ತೀವಿ. ಅಂದರೆ ಬೇಳೆ ಸರಿಯಾಗಿ ಬೆಂದಿಲ್ಲ ಅಂದಾಗ ಬೈಕೊಂಡು ಬೈಕೊಂಡು ಅದಕ್ಕೆ ಸೋಡಾ ಹಾಕಿದ್ರೆ ಅದು ಬೇಯತ್ತೆ ಅಂತ. ಆರೋಗ್ಯ ದೃಷ್ಟಿನಲ್ಲಿ ಒಳ್ಳೆಯದಲ್ಲ, ಆದರೆ ಇಲ್ಲಿ ಬೈಕೊಂಡು ಬೈಕೊಂಡು ಅಂದಾಗ ಬೈಕಾರ್ಬೊನೇಟ್ ಅಂತ ಬರುತ್ತೆ ಅಲ್ವಾ? ಹಾಗೆ ನೀವು ನಿಮ್ಮದೇ ಆದ ರೀತಿಯಲ್ಲಿ ಒಂದೊಂದು ಸ್ಟಡಿ ಟೆಕ್ನಿಕ್ಗಳನ್ನ ನೀವು ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತಾ, ನಿಮಗೂ ಏನಾದ್ರು ಸ್ಟಡಿ ಟೆಕ್ನಿಕ್ಸ್ ಗೊತ್ತಿದ್ದರೆ ನಿಮ್ಮ ಟೀಚರ್ಸು, ಪೇರೆಂಟ್ಸು ಎಲ್ಲ ಹೇಳ್ಕೊಟ್ಟಿರ್ತಾರಲ್ವ, ಸ್ನೇಹಿತರು ಹೇಳ್ಕೊಟ್ಟಿರ್ತಾರಲ್ವ, ಅದನ್ನು ನಮ್ಮ ಜೊತೆಗೆ ನೀವು ಹಂಚ್ಕೋಬೋದು. ಮಕ್ಕಳೇ, ನಿಮಗೆ ಇವತ್ತಿನ ಈ ಸಂಚಿಕೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಕಥೆಗೆ ಅಥವಾ ಈ ಒಂದು ಟ್ರಿಕ್ಗೆ ನನಗೆ ಸ್ಫೂರ್ತಿ ಅಂತಂದರೆ, ನಾನು ಹೀಗೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಇಂಟರ್ವ್ಯೂನ ಕೇಳ್ತಿದ್ದಾಗ ಅಲ್ಲೊಂದು ಬೋಧಿ ವೃಕ್ಷ ಅನ್ನುವಂತಹ ಸಂಸ್ಥೆಯವರು ಅವರ ಒಂದು ಇಂಟರ್ವ್ಯೂ ನಡೀತಾ ಇತ್ತು. ಅಲ್ಲಿ ಅವರು ಹೇಳ್ಕೊಟ್ಟಂತಹ ಟೆಕ್ನಿಕ್ ನನಗಿಷ್ಟ ಆಯಿತು, ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಮಕ್ಕಳೇ. ಮತ್ತೊಂದು ಸಂಚಿಕೆಯಲ್ಲಿ ಹೊಸ ವಿಚಾರದ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದ.